ಆತ್ಮೀಯ ಬಂಧುಗಳೇ, ಪಂಜಾಬ್ನಲ್ಲಿ ಒಬ್ಬ ಸಂತರು ಆಗಿ ಹೋದರು. ಅವರೆಲ್ಲರಿಗೂ ಸುಪರಿಚಿತರು. ಅವರ ಹೆಸರು ಗುರು ನಾನಕ್ ಅಂತ ಹೇಳಿ. ಈಗ ಸಿಖ್ ಧರ್ಮ ಅಂತಾಗಿದೆ, ಅದರ ಸ್ಥಾಪಕರು ಅಂತ ಅವ್ರನ್ನ ಹೇಳ್ತಾರೆ. ಆದರೆ ಮತ್ತೆ ನಾವು ಮೂಲ ವಿಚಾರಕ್ಕೆ ಹೋದರೆ, ಬುದ್ಧ ಆಗಲಿ, ಜೈನರ ತೀರ್ಥಂಕರರಾಗಲಿ, ಬಸವಣ್ಣನವರಾಗಲಿ ಯಾವ ಧರ್ಮವನ್ನು ಸ್ಥಾಪಿಸಲು ಹೋಗಿಲ್ಲ. ಒಂದೊಂದು ಮತಗಳು. ಧರ್ಮ ಅಂತಂದರೆ ಅದು ಒಂದೇ. ಅದು ಎಲ್ಲ ಕಾಲಕ್ಕೂ ಎಲ್ಲ ಪ್ರದೇಶಕ್ಕೂ ಜನರಿಗೆ ಹಿತವನ್ನು ಉಂಟು ಮಾಡುವಂಥ ಒಂದು ಮಾರ್ಗ, ಅದೇ ಧರ್ಮ. ಮತ್ತು ಆ ಧರ್ಮವನ್ನು ಅನುಸರಿಸುವುದರಿಂದ ಯಾರು ಅನುಸರಿಸ್ತಾ ಇರ್ತಾರೋ ಅವನಿಗೂ ಒಳ್ಳೆಯದಾಗತ್ತೆ. ಮತ್ತು ಅವನು ಯಾರಿಗಾದರೂ ಧರ್ಮದ ಹೆಸರಿನಲ್ಲಿ ದಯೆ ಮೊದಲಾದಂಥ ಗುಣಗಳನ್ನು ತೋರ್ಪಡಿಸಿದರೆ ಯಾರು ಅದನ್ನು ಪಡಿತಾರೋ ಅವರಿಗೂ ಕೂಡ ಸಂತೋಷವಾಗುತ್ತೆ. ಧರ್ಮದ ಅರ್ಥವನ್ನು ಮಹಾಭಾರತದಲ್ಲಿ ಒಂದು ಕಡೆಗೆ ಹೀಗೆ ಹೇಳಿದ್ದಾರೆ. ಏನಂದರೆ, ನಿನಗೆ ಯಾವುದು ಪ್ರತಿಕೂಲ, ಅಹಿತ ಮತ್ತು ನೋವು ಅಂತ ಭಾವಿಸ್ತೀಯೋ ಅದನ್ನು ಇತರರಿಗೂ ನೀನು ಮಾಡೋದಕ್ಕೆ ಹೋಗಬೇಡ. ಯಾವುದನ್ನು ನೀನು ನಿನಗೆ ಒಳ್ಳೆಯದಂತ ನೀನು ಭಾವಿಸ್ತೀಯೋ ಅದನ್ನೇ ಇತರರಿಗೂ ಮಾಡು. ಈಗ ನಾನು ನನಗೆ ಗೌರವವನ್ನು ಬಯಸ್ತೇನೆ, ಬೇರೆ ಎಲ್ಲರೂ ನನ್ನನ್ನು ಗೌರವಿಸಬೇಕು ಅಂತ ಬಯಸ್ತೇನೆ. ನಾನು ಕಷ್ಟದಲ್ಲಿದ್ದಾಗ ಎಲ್ಲರೂ ಸಹಾಯ ಮಾಡಬೇಕು ಅಂತ ಬಯಸ್ತೇನೆ. ಹಾಗೆ ಒಟ್ಟಿನಲ್ಲಿ ನನ್ನ ಸುಖಕ್ಕೆ ಬೇರೆಯವರು ನನಗೆ ಸಹಾಯಕ್ಕೆ ಬರಬೇಕು ಅಂತ ಭಾವಿಸ್ತೇನೆ. ಹೇಗೋ ಹಾಗೇ ನಾವು ಕೂಡ ಇತರರಿಗೆ ಗೌರವವನ್ನು ಕೊಡೋಣ, ಇತರರಿಗೆ ಸುಖವನ್ನು ಕೊಡೋದಕ್ಕೆ ನಮ್ಮಿಂದ ಸಹಾಯವನ್ನು ಮಾಡೋಣ. ಇದೇ ಧರ್ಮವೇ ಹೊರತು ಇನ್ನು ಉಳಿದದ್ದು ಯಾವುದು ಅಲ್ಲ. ಈ ಧರ್ಮದಿಂದ ನಡೆದರೆ ಮುಂದೆ ಅದು ನಮ್ಮನ್ನ ಧರ್ಮ ಮೂರ್ತಿಯಾದಂಥ ಧರ್ಮಸ್ಯ ಪ್ರಭು ಅಚ್ಯುತಃ ಅಂತ ಹೇಳ್ತಾರೆ. ಆ ಧರ್ಮದ ಪ್ರಭುವಾದ ಭಗವಂತನೆಡೆಗೆ ನಮ್ಮನ್ನು ಅದು ಕರೆದುಕೊಂಡು ಹೋಗುತ್ತೆ, ಹೋಗಬೇಕು. ಭಗವದಾನಂದವನ್ನ ಸವಿಯುವಂಥ ಅವಕಾಶವನ್ನ ಮನುಷ್ಯನಿಗೆ ಅದು ಕೊಟ್ಟಿದೆ.
ಮತ್ತು ಇನ್ನೊಂದು ಇವೆಲ್ಲ ಆಚಾರಗಳೆಲ್ಲ ಇದಾವಲ್ಲ ಅಂತಂದ್ರೆ ಇವೆಲ್ಲ ನೀತಿ ಸಂಹಿತೆಗಳು, ಅಂದ್ರೆ ಧರ್ಮದ ಹೊರಮುಖಗಳು ಹೀಗಿರ್ಬೇಕು ಅಂತ. ಏನಿರಬೇಕು? ಬಸವಣ್ಣನವರು ಹೇಳಿದರು, ದಯವೇ ಧರ್ಮದ ಮೂಲ ಅಂತ. ಹಾಗಿದ್ರೆ ಅಲ್ಲಿ ಯಾವ ಧರ್ಮ ಅಂತ ಹೇಳಿದ್ರು ಅವರು? ಯಾವುದೋ ಒಂದು ಪರ್ಟಿಕ್ಯುಲರ್ ನಾವಿಲ್ಲ ಈಗ ಮಾತಾಡ್ತಾ ಇರ್ತಕ್ಕಂಥ ಯಾವುದಾದ್ರೂ ಧರ್ಮದ ಹೆಸರನ್ನ ಅವ್ರು ಹೇಳಿದ್ರ? ಇಲ್ಲ. ಧರ್ಮ ಅಂತಂದ್ರೆ ಅದು ಒಂದೇ ಅಂತ ಅವ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಧರ್ಮ ಅಂತಂದ್ರೆ ಅದು ಅದೇ. ಆದ್ದರಿಂದ ಉಪನಿಷತ್ತಲ್ಲೂ ಹೇಳಿದರು, ಸತ್ಯಂ ವದ ಧರ್ಮಂ ಚರ ಅಂತ. ಅಲ್ಲಿ ಯಾವ ಧರ್ಮ ಹೇಳಿದ್ದಾರೆ? ಧರ್ಮ ಅಂತಂದ್ರೆ, ಮತ್ತು ನಾವು ಆಡುವಾಗ ಮಾತುಗಳನ್ನ ಆಡುವಾಗ ಹೇಳ್ತಾ ಇರ್ತೇವೆ ಧರ್ಮದಿಂದ ನಡಿಬೇಕು ಅಂತ. ಹಾಗಾದ್ರೆ ಯಾವ ಧರ್ಮದಿಂದ ಅಂತ ಹೇಳಿ ನಾನು ಹೇಳಿದೆ, ಧರ್ಮ ಅಂತಂದ್ರೆ ಒಳ್ಳೆತನದಿಂದ ನಡಿಬೇಕಂತಲೇ ಅರ್ಥವೇ ಹೊರತು ಬೇರೆ ಇನ್ಯಾವುದೂ ಅರ್ಥ ಅಲ್ಲಿಲ್ಲ. ಆದ್ದರಿಂದ ಜನರಿಗೆ ನಾವು ಇಂಥ ಧರ್ಮದವನ್ನ ಆಚರಣೆ ಮಾಡೋದನ್ನೇ ಹೇಳ್ಕೊಡ್ಬೇಕೆ ಹೊರತು ದ್ವೇಷವನ್ನ ಬಿತ್ತೋದಕ್ಕೆ ಹೋಗಬಾರ್ದು. ಯಾವುದೋ ಒಂದು ಮತ ನಂದೇ ಶ್ರೇಷ್ಠ ಅಂತಕ್ಕಂಥ ಭಾವನೆಯನ್ನು ತಾಳಿ ಅದನ್ನ ಧರ್ಮದ ಲೇಪನವನ್ನು ಅದಕ್ಕೆ ಕೊಟ್ಟು ಏನೂ ಅರಿಯದ ಮುಗ್ಧ ಜನರಿಗೆ ನಾವು ದಾರಿ ತಪ್ಪಿಸಬಾರದು. ಸನ್ಯಾಸಿಗಳಾದಂಥವರು ಧರ್ಮದ ಮರ್ಮವನ್ನ ಸರಿಯಾದ ರೀತಿಯಲ್ಲಿ ಹೇಳಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು ಏನಂತಂದ್ರೆ, ರಿಲಿಜನ್ is realisation ಅಂತ ಹೇಳಿದ್ರು. ಧರ್ಮ ಅಂದ್ರೆ ಸಾಕ್ಷಾತ್ಕಾರವೇ ಹೊರತು ಬೇರೆ ಇನ್ಯಾವುದೂ ಅಲ್ಲ ಅಂತ. ಹಾಗೆ ಆ ಇನ್ನೊಂದು ಕಡೆ ಹೇಳಿದ್ರು ಸ್ವಾಮೀಜಿಯವರು, ಪಶುತ್ವದಿಂದ ಮಾನವತ್ವದೆಡೆಗೆ, ಮಾನವತ್ವದಿಂದ ದೈವತ್ವದೆಡೆಗೆ ನಮ್ಮನ್ನ ಕರೆದೊಯ್ಯುವುದೇ ಧರ್ಮ ಅಂತ. ಧರ್ಮದ ಲಕ್ಷಣಗಳನ್ನ ನಾವು ಮನುಸ್ಮೃತಿಯಲ್ಲೂ ಕೂಡ ಧ ಮನು ಹೇಳ್ತಾನೆ ಏನಂತಂದ್ರೆ, ಧೃತಿ ಕ್ಷಮಾ ದಮೋಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣಂ ಅಂತ. ಧಿ ಧೃತಿ ಧಾರಣೆ ಮಾಡಬಲ್ಲಂತ ಸಾಮರ್ಥ್ಯ, ಧೃತಿ, ಕ್ಷಮ, ಇಂದ್ರಿಯ ನಿಗ್ರಹ, ಶೌಚ. ಶೌಚ ಅಂದ್ರೆ ಅಂತರಂಗದಲ್ಲಿ ಮತ್ತು ಬಹಿರಂಗದಲ್ಲಿ ಶುದ್ಧಿ, ಮತ್ತು ಸತ್ಯ, ಅಕ್ರೋಧ, ಬುದ್ಧಿವಂತಿಕೆ, ಇವನ್ನೆಲ್ಲ ಧರ್ಮದ ಲಕ್ಷಣಗಳು ಅಂತ ಹೇಳಿ, ಅಹಿಂಸೆ ಮತ್ತು ಆಸ್ತೇಯ, ಕಳ್ಳತನ ಮಾಡದೇ ಇರ್ತಕ್ಕಂಥದ್ದು ಅಂತೆಲ್ಲ ಧರ್ಮದ ಲಕ್ಷಣಗಳು ಹೇಳಿದ್ದಾನೆ ಹೊರತು ಯಾವುದೇ ದೇವರನ್ನ, ಯಾವುದೋ ಒಂದು ಪೂಜಾ ಪದ್ಧತಿಯನ್ನ ಅನುಸರಿಸುವುದನ್ನ ಧರ್ಮ ಅಂತ ಹೇಳಿಲ್ಲ. ಅದನ್ನೇ ಕನ್ನಡದಲ್ಲಿ ನಮ್ಮ ಬಸವಣ್ಣನವರು ಹೇಳಿದರು. ಈ ಎಲ್ಲ ಸಂಸ್ಕೃತ ಹೇಳಿದರೆ ಕೆಲವರಿಗೆ ಸಂಸ್ಕೃತ ಅಪಥ್ಯ ಅಂತ ಏನಾದರೂ ಭಾವಿಸಿದರೆ, ಬಸವಣ್ಣನವರು ಅಚ್ಚ ಕನ್ನಡದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಸ್ವಚ್ಛವಾಗಿ ಹೇಳಿದ್ದಾರೆ. ಆ ಧರ್ಮದ ಅರ್ಥ ಅಂದರೆ ಅದೇ, ಏನಂದ್ರೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ಒಲಿಸುವ ಪರಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಎಲ್ಲರೂ ಆಚರಿಸಬೇಕಾಗಿದ್ದು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತಿದೆಯಲ್ಲ, ಆ ಧರ್ಮವನ್ನೇ ಹೊರತು ಅದನ್ನೆಲ್ಲ ಬಿಟ್ಟು ನಾವಿನ್ನು ಯಾವುದೋ ಒಂದು ಅವರು ಅನುಸರಿಸಿದ ಪದ್ಧತಿಯನ್ನೇ ಧರ್ಮ ಅಂತ ಹೇಳೋದಕ್ಕೆ ಹೋಗಬಾರ್ದು. ಧರ್ಮ ಅಂತಂದರೆ ಸಂಸ್ಕೃತದಲ್ಲಿ ಮನು ಹೇಳಿದ್ದಾಗಲಿ, ಕನ್ನಡದಲ್ಲಿ ಬಸವಣ್ಣವ್ರು ಹೇಳಿದ್ದಾಗಲಿ, ಸ್ವಾಮಿ ವಿವೇಕಾನಂದರು ಹೇಳಿದಂಥ ಈ ವ್ಯಾಖ್ಯಾನಗಳಾಗಲಿ ಮತ್ತು ಇಡೀ ಜಗತ್ತಿನಲ್ಲಿ ಆಗುವಿರ್ತಕ್ಕಂಥ ಎಲ್ಲ ಮಹಾತ್ಮರ ಜೀವನ ಬೋಧನೆಗಳನ್ನು ನೋಡಿದಾಗ ಧರ್ಮ ಅಂತಂದರೆ ಇತರರಿಗೆ ಒಳಿತನ್ನು ಮಾಡೋದೇ ಧರ್ಮ ಮತ್ತು ಭಗವಂತನೆಡೆಗೆ ಸಾಗುವುದೇ ಧರ್ಮ. ಆ ಮಾರ್ಗಗಳನ್ನೇ ಧರ್ಮ ಅಂತ ಕರೆದ್ರು. ಮತಗಳನ್ನೇ ನಾವು ಇವತ್ತು ಧರ್ಮ ಅಂತ ಕರೀತಾ ಇದ್ದೇವೆ. ಅದು ಹಾಗೆ ಬಂದ್ಬಿಟ್ಟಿದೆ. ಆದ್ದರಿಂದ ಕರೆಯುವುದರಲ್ಲಿ ತಪ್ಪಿಲ್ಲ. ಆದರೆ ಜನರಿಗೆ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಸರಿಯಾದ ಸ್ಪಷ್ಟನೆಯನ್ನು ನಾವು ಕೊಡಬೇಕು.